ಕೊನೆಯ ಕ್ಷಣದ SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ದೇವರು ವರವನ್ನು ಕೊಡೋದಿಲ್ಲ, ಶಾಪವನ್ನು ಕೊಡೋದಿಲ್ಲ, ಕೇವಲ ಅವಕಾಶವನ್ನು ಮಾತ್ರ ಕೊಡುತ್ತಾನೆ. SSLC ಅನ್ನೋದು ನಿಮ್ಮ ಜೀವನದಲ್ಲಿ ಒಂದು ಬಹುದೊಡ್ಡ ತಿರುವು ನೀಡುವಂಥ ಅದ್ಭುತವಾದಂಥ ಅವಕಾಶ. ಈ ಅವಕಾಶನ ತುಂಬ ಚೆನ್ನಾಗಿ ಸದ್ಬಳಕೆ ಮಾಡಿಕೊಂಡ್ರೆ ನಿಮ್ಮ ಜೀವನ ಇನ್ನಷ್ಟು ಪ್ರಗತಿಯತ್ತ ಸಾಗಲು ಸಾಧ್ಯ. ಸದ್ಬಳಕೆ ಮಾಡ್ಕೊಳ್ಳೋದಂದ್ರೆ ಏನು? SSLC ಪರೀಕ್ಷೆಯಲ್ಲಿ ಪಾಸ್ ಆಗೋದು, ಅತಿ ಹೆಚ್ಚು ಅಂಕ ಗಳಿಸೋದು ಅಥವಾ ರ್ಯಾಂಕ್ ಬರೋದು, ಈ ಎಲ್ಲದಕ್ಕೂ ಹೆಲ್ಪ್ ಆಗುವಂಥ ವಿಡಿಯೋ ಇದು. ಒಳ್ಳೆ ಮಾದರಿ ಪ್ರಶ್ನೆ ಪತ್ರಿಕೆ ಒಬ್ಬ ಗುರುವಿಗೆ ಸಮಾನ ಅಂತ ಹೇಳ್ತಾರೆ. ಇತ್ತೀಚೆಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂತ ಹೊಸ 4 ಮಾದರಿ ಪ್ರಶ್ನೆ ಪತ್ರಿಕೆಗಳು, ಇತ್ತೀಚೆಗಷ್ಟೇ ನಡೆದಂಥ ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆ, ಒಟ್ಟು 5 ಪ್ರಶ್ನೆ ಪತ್ರಿಕೆಗಳಿದಾವು. ಈ 5 ಪ್ರಶ್ನೆ ಪತ್ರಿಕೆ ನಿಖರವಾಗಿ ನೀವು ವಿಶ್ಲೇಷಣೆ ಮಾಡಿಬಿಟ್ರೆ ಯಾವ್ಯಾವ ಅಧ್ಯಾಯದ ಮೇಲೆ 4 ಅಂಕದ ಪ್ರಶ್ನೆ ಕೇಳ್ತಾರೆ, ಯಾವ ಅಧ್ಯಾಯದ ಮೇಲೆ 3 ಅಂಕದ ಪ್ರಶ್ನೆ ಕೇಳ್ತಾರೆ, ಯಾವ ಅಧ್ಯಾಯದ ಮೇಲೆ 5 ಅಂಕದ ಪ್ರಶ್ನೆ ಕೇಳ್ತಾರೆ, ನಿಖರವಾಗಿ ಮಾಹಿತಿ ಗೊತ್ತಾಗ್ತೈತಿ. ನಿಖರವಾಗಿ ಮಾಹಿತಿ ಗೊತ್ತಾದ್ರೆ ಏನಾಗುತ್ತೆ, ನಿಮಗೆ ಪರೀಕ್ಷೆಗೆ ಇನ್ನೂ ಪ್ರಾಕ್ಟಿಕಲ್ ಆಗಿ ಸ್ಟಡಿ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಒಂದು ಪೆನ್ಸಿಲ್ವೇನಿಯಾ ಯೂನಿವರ್ಸಿಟಿಯ ಪ್ರಕಾರ ಯಾವುದೇ ಒಂದು ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸ್ಬೇಕಾದ್ರೆ ನೀವು ಇಂಟೆಲಿಜೆಂಟ್ ಕೋಶೆಂಟ್ಗಿಂತ ನಿಮ್ಮ ಬುದ್ಧಿವಂತಿಕೆ ಜೊತೆಗೆ ಪರೀಕ್ಷೆನ ಪ್ರಾಕ್ಟೀಸ್ ಮಾಡೋದು ಬಹಳ ಪರಿಣಾಮ ಬೀರ್ತೈತೆ ಅಂತ ಹೇಳ್ತಾರೆ. ಪರೀಕ್ಷೆ ಪ್ರಾಕ್ಟೀಸ್ ಮಾಡೋದಂದ್ರೆ ಏನು? 4 ಅಂಕದ 4 ಪ್ರಶ್ನೆ ಇರ್ತಾವೆ, ಯಾವ ಯಾವ ಪಾಠದ ಮೇಲೆ ಕೇಳ್ತಾರ, ಯಾವ ಥರ ಕೇಳ್ತಾರ, ಅದು ನಿಮ್ಗೆ ಕ್ಲಿಯರ್ ಗೊತ್ತಾಗ್ಬಿಟ್ರೆ ಆ 4ಕ್ಕೆ 4 ಪ್ರಶ್ನೆ ಮಿಸ್ ಆಗ ಸಾಧ್ಯನೇ ಇಲ್ಲ. ಹಾಗೆ ಒಂದು ಕ್ಲಿಯರ್ ಡೈರೆಕ್ಷನನ್ನು, ಒಂದು ದಿಕ್ಸೂಚಿಯನ್ನು ಈ ಪ್ರಶ್ನೆ ಪತ್ರಿಕೆಗಳು ಕೊಡ್ತಾವೆ. ಹಾಗಾಗಿ ನಾವು ಈ ಒಂದು ವಿಡಿಯೋದಲ್ಲಿ ನಾವು ಈ 5 ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ನಿಖರವಾಗಿ ವಿಶ್ಲೇಷಣೆ ಮಾಡಿ ಇವುಗಳ ಆಧಾರದ ಮೇಲೆ ನೀವು 80ಕ್ಕೆ 80 ಅಂಕ ತಗೊಳ್ಳೋದು ಹೇಗೆ, ಜಸ್ಟ್ ಪಾಸ್ ಆಗೋದು ಹೇಗೆ ಅನ್ನೋದನ್ನು, ಮತ್ತು 3 ಅಂಕದ ಪ್ರಶ್ನೆ ಗ್ಯಾರಂಟಿ ಅಂತ ಅಧ್ಯಾಯದ ಮೇಲೆ ಕೇಳ್ತಾರೆ, 4 ಅಂಕದ ಯಾವ ಅಧ್ಯಾಯ ಮೇಲೆ ಕೇಳ್ತಾರೆ, ಕ್ಲಿಯರ್ ಮಾಹಿತಿಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಮೊದಲಿಗೆ 5 ಅಂಕದ ಪ್ರಶ್ನೆಯನ್ನು ಚರ್ಚೆ ಮಾಡೋಣ. ಮೊದಲನೇ ಇದು ನೋಡಿ, ಇದು ಒಂದಂದ್ರೆ ಒಂದನೇ ಮಾಡೆಲ್ ಕ್ವಶನ್ ಪೇಪರ್, ಇದು 2 ಎರಡನೇ ಮಾಡೆಲ್ ಕ್ವಶನ್ ಪೇಪರ್, ಇದು ಮೂರನೇದು, ನಾಲ್ಕನೇದು. ಎಸ್ ಅಂದ್ರೆ ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆ ಅಥವಾ ಸ್ಟೇಟ್ ಲೆವೆಲ್ ಎಕ್ಸಾಮ್. ಇದು ಈ ಸೆಕ್ಷನ್ ಏನೈತಲ್ಲ 3 ಅಂಕದ ಪ್ರಶ್ನೆಗಳದ್ದು, ಇದು 4 ಮತ್ತು 5 ಅಂಕದ ಸೆಕ್ಷನ್. ಫಸ್ಟ್ ಈಗ 5 ಅಂಕದ ಪ್ರಶ್ನೆಯನ್ನ 5 ಕ್ವಶನ್ ಪೇಪರ್ ಒಳಗೆ ಯಾವ ಯಾವ ಅಧ್ಯಾಯದಲ್ಲಿ ಕೇಳಿದನ್ನ ನೋಡೋಣ. ಒಂದನೇ model question paper star mark ಇಲ್ಲಿ ಐತಿ. ಸ್ಟಾರ್ ಮಾರ್ಕ್ ಏನು ಸೂಚಿಸ್ತದೆ ಅಂದ್ರೆ 5 ಮಾರ್ಕ್ ಕ್ವಶನ್ ಅಂತ ನಾನು ಸಿಂಬಲ್ ಕೊಟ್ಟಿದ್ದೀನಿ. ತ್ರಿಕೋನಮಿತಿಯ ಕೆಲವು ಅನ್ವಯಗಳು ಒಂದನೇ ಮಾದರಿ ಪ್ರಶ್ನೆ ಪತ್ರಿಕೆಯೊಳಗೆ ತ್ರಿಕೋನಮಿತಿ ಅನ್ವಯಗಳು ಪಾಠದ ಮೇಲೆ ಕೊಟ್ಟಿದ್ದಾರೆ. ನೆಕ್ಸ್ಟ್ ಎರಡನೇ ಮಾದರಿ ಪ್ರಶ್ನೆ ಪತ್ರಿಕೆಯೊಳಗೆ ಸರ್ಫೇಸ್ ಏರಿಯಾ ಅಂಡ್ ವಾಲ್ಯೂಮ್, ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ ಘಟಕದ ಮೇಲೆ ಕೊಟ್ಟಿದ್ದಾರೆ. ಮೂರನೇ ಮಾದರಿ ಪ್ರಶ್ನೆ ಪತ್ರಿಕೆಯೊಳಗೆ ಸಮಾಂತರ ಶ್ರೇಣಿ ಮೇಲೆ ಕೊಟ್ಟಿದ್ದಾರೆ. ನೆಕ್ಸ್ಟ್ ನಾಲ್ಕನೇ ಮಾದರಿ ಪ್ರಶ್ನೆ ಪತ್ರಿಕೆಯೊಳಗೆ ತ್ರಿಭುಜಗಳ ಮೇಲಿನ ಪ್ರಮೇಯಗಳು ಅದರ ಮೇಲೆ ಕೊಟ್ಟಿದ್ದಾರೆ. ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆಯೊಳಗೆ ತ್ರಿಕೋನಮಿತಿಯ ಕೆಲವು ಅನ್ವಯಗಳ ಪಾಠದ ಮೇಲೆ ಕೊಟ್ಟಿದ್ದಾರೆ. 5 ಅಂಕದ ಪ್ರಶ್ನೆಗಳಂದ್ರೆ ಯಾವ ಪಾಠ ನಿಮಗೆ ತ್ರಿಕೋನಮಿತಿಯ ಕೆಲವು ಅನ್ವಯಗಳು ಈ ಘಟಕದ ಮೇಲೆ ಗ್ಯಾರಂಟಿ 5 ಅಂಕದ ಪ್ರಶ್ನೆ ಕೇಳೋ ಸಾಧ್ಯತೆ ಐತಿ. ನೆಕ್ಸ್ಟ್ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳು, ನೆಕ್ಸ್ಟ್ ಸಮಾಂತರ ಶ್ರೇಣಿಗಳು, ನೆಕ್ಸ್ಟ್ ತ್ರಿಭುಜಗಳು. ತ್ರಿಭುಜಗಳ ಮೇಲೆ ಕೇಳಿದ್ರೆ ಯಾವ ತರ ಪ್ರಮೇಯ ಸಾಧಿಸ ಕೇಳ್ತಾರೆ. ಥೇಲ್ಸ್ ಪ್ರಮೇಯವನ್ನು ನಿರೂಪಿಸಿ ಸಾಧಿಸಿ, ಹಾಗಾಗಿ ಈ 5 ಅಧ್ಯಾಯನ ನೀವು ಚೆನ್ನಾಗಿ ಬಿಡಿಸಿ ಪ್ರಾಕ್ಟೀಸ್ ಮಾಡಿದ್ರೆ ಯಾವ್ಯಾವ 5 ಅಂಕ ಕೇಳೋ ಸಾಧ್ಯತೆ ಐತಿ, ಅವು ಸ್ವಲ್ಪ ಲೆಂದಿ ಪ್ರಾಬ್ಲಮ್ನ ನೀವು ಅಪ್ಲೈಡ್ ಪ್ರಾಬ್ಲಮನ್ನ text book problem, work examples ಜೊತೆಗೆ ಹಳೆ ಕ್ವಶನ್ ಪೇಪರ್ನಾಗ ಏನು ಕೇಳಿದ್ರೆ ಅವನು ಕೂಡ ಬಿಡಿಸಿದ್ರೆ ನಿಮಗೆ 5 ಅಂಕದ ಪ್ರಶ್ನೆ ಈ 4 ಘಟಕದ ಮೇಲೆ ಇರ್ತಾವೆ. ಇವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. 4 ಅಂಕದ ಪ್ರಶ್ನೆ ನೋಡಿ, ಒಂದೇ ಮಾಡಲ್ ಕ್ವಶನ್ ಪೇಪರ್ ಇಲ್ಲಿ ಒಂದು ಈ 4 ಪ್ರಶ್ನೆ ಒಳಗೆ ಫಸ್ಟ್ ಕ್ವಶನ್ ಒಂದು ಗ್ಯಾರಂಟಿ ಯಾವ್ದಂದ್ರೆ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು. ಗ್ರಾಫ್ ಮೇಲಿನ ಪ್ರಶ್ನೆ ಒಂದನೇ ಮಾಡಲ್ ಕ್ವಶನ್ ಪೇಪರ್ನಾಗ ಐತಿ, ಎರಡನೇದ್ರಾಗ ಐತಿ, ಮೂರನೇದ್ರಾಗ ಐತಿ, ನಾಲ್ಕನೇದ್ರಾಗ ಐತಿ, ಐದನೇದ್ರಾಗ ಐತಿ. ಇಡೀ 80 ಅಂಕದ ಪ್ರಶ್ನೆ ಪತ್ರಿಕೆಯಲ್ಲಿ ಸ್ಕಿಲ್ ಬೇಸ್ಡ್ ಕ್ವಶನ್ ಅಂದ್ರೆ 4 ಅಂಕದ ಒಂದೇ ಒಂದು ಪ್ರಶ್ನೆ, ಅದು ನಕ್ಷಾ ವಿಧಾನ. ಹಾಗಾಗಿ ಗ್ಯಾರಂಟಿ ಕೇಳೇ ಕೇಳ್ತಾರ. ಇದು ನೀವು ಪರ್ಫೆಕ್ಟ್ ಮಾಡಿಬಿಟ್ರೆ 4 ಅಂಕದ ಒಂದು ಪ್ರಶ್ನೆ ಕ್ಲಿಯರಾಗಿ 4ಕ್ಕೆ 4 ಸಿಗ್ತಾವೆ ನಿಮ್ಗೆ. ಅಲ್ಲಿ 2 ಕೋಷ್ಟಕ ರಚಿಸಿದ್ರೆ 2 ಅಂಕ, 2 ಕೋಷ್ಟಕ ಬಳಸಿ 2 ಸರಳ ರೇಖೆ ಹೇಳಿದ್ರೆ 1 ಅಂಕ, ಎಕ್ಸ್ ಬೆಲೆ ವಾಯ್ ಬೆಲೆ ಬರೆದ್ರೆ ಮತ್ತೆ ಅದಕ್ಕೊಂದು ಅಂಕ. ಹಾಗಾಗಿ ಇದು ಗ್ಯಾರಂಟಿ 4 ಅಂಕದ ಒಂದು ಪ್ರಶ್ನೆ ಕ್ಲಿಯರ್ ಆಯ್ತು. ಇದನ್ನ ಬಿಟ್ಟು ಬೇರೆ ಕೊಡಕ್ಕೆ ಸಾಧ್ಯ ಇಲ್ಲ. 4 ಅಂಕದ ಒಂದು ಪ್ರಶ್ನೆ ಕ್ಲಿಯರ್. ಇನ್ನು 3 ಪ್ರಶ್ನೆ ಯಾವ ಇರ್ತಾವು? ಈ ತ್ರಿಕೋನಮಿತಿ ಅನ್ವಯಗಳ ಘಟಕದ ಮೇಲೆ ನೋಡ್ರಿ, 4 ಮಾದರಿ ಪ್ರಶ್ನೆ ಪತ್ರಿಕೆ ಒಳಗ ಒಂದೇ ಮಾಡಲ್ ಕ್ವಶನ್ ಪೇಪರ್ ಬಿಟ್ಟರೆ ಇನ್ನು 3 ಕ್ವಶನ್ ಪೇಪರ್ ಒಳಗೆ 4 ಅಂಕದ ಪ್ರಶ್ನೆ ಕೊಟ್ಟಿದ್ದಾರೆ. ಹಾಗಾಗಿ ನಾವು ತ್ರಿಕೋನಮಿತಿ ಅನ್ವಯಗಳ ಪಾಠದ ಮೇಲೆ ಸಮ್ ಅಪ್ಲಿಕೇಶನ್ಸ್ ಆಫ್ ಟ್ರಿಗ್ನೋಮೆಟ್ರಿ ಮೇಲೆ 5 ಅಂಕದ ಪ್ರಶ್ನೆ ಮಿಸ್ ಆದ್ರೆ 4 ಅಂಕದ ಗ್ಯಾರಂಟಿ ಇರ್ತೈತೆ. ಹಾಗಾಗಿ ಅದು 4 ಅಂಕ ಅಥವಾ 5 ಅಂಕದ ತಯಾರಿ ಮಾಡ್ಕೋಬೋದು. ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ, ಸಮಾಂತರ ಶ್ರೇಣಿಗಳ ಘಟಕದ ಮೇಲೆ ಒಂದನೇ ಮಾಡಲ್ ಕ್ವಶನ್ ಪೇಪರ್, ಎರಡನೇದ್ರೊಳಗೆ 4 ಅಂಕ ಕೇಳಿದಾರ, ಮೂರನೇ ನಾಲ್ಕನೇದ್ರಾಗ ಕೇಳಿದಾರ, ರಾಜ್ಯ ಮಟ್ಟ ಪ್ರಶ್ನೆ ಪತ್ರಿಕೆಯೊಳಗೆ ಕೂಡ ಕೇಳಿದಾರೆ. ಮೂರನೇ ಮಾದರಿ ಪ್ರಶ್ನೆ ಪತ್ರಿಕೆ ಒಳಗೆ ಇದ್ರ ಮೇಲೆ 5 ಅಂಕದ ಪ್ರಶ್ನೆ ಕೇಳಿದಾರೆ. ಹಾಗಾಗಿ ಸಮಾಂತರ ಶ್ರೇಣಿ ಅಂದ್ರೆ ಈ 5 ಕ್ವಶನ್ ಪೇಪರ್ ಒಳಗ ಒಂದು ಕ್ವಶನ್ ಪೇಪರ್ನೇ ಮಾತ್ರ 5 ಅಂಕ ಕೇಳಿದಾರೆ, ಬಿಟ್ಟರೆ 4 ಕ್ವಶನ್ ಪೇಪರ್ ಒಳಗೆ 4 ಅಂಕ ಕೇಳಿದಾರೆ. ಹಾಗಾಗಿ ಬಹುತೇಕ ಸಮಾಂತರ ಶ್ರೇಣಿ ಮೇಲೆ 4 ಅಂಕದ ಪ್ರಶ್ನೆ 99% ಕೇಳ್ತಾರ. ಹಾಗಾಗಿ ಏನು 5.2 ಮತ್ತು 5.3ದಲ್ಲಿರುವ 8 9ನೇ ಸಮಸ್ಯೆ ನಂತರ ಏನಿಲ್ಲ ಅವ್ನು ಪ್ರಾಕ್ಟೀಸ್ ಮಾಡಿರಿ, ವರ್ಕ್ ಎಕ್ಸಾಂಪಲ್ಸ್ ಮಾಡಿರಿ, ಹಳೆ ಕ್ವಶನ್ ಪೇಪರ್ನ ಒಂದು 8-10 ರೀಸೆಂಟ್ ಕ್ವಶನ್ ಪೇಪರ್ನ ಬಿಡಿಸ್ರಿ. ಬಹುತೇಕ ಅದು ಬಿಡಿಸಿದ ನಾಲೆಜ್ ಹೊಸ ಕ್ವಶನ್ ಬಿಡಿಸೋದಕ್ಕೆ ಹೆಲ್ಪ್ ಆಗುತ್ತೆ. ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ ಘಟಕದ ಮೇಲೆ ಒಂದನೇ ಕ್ವಶನ್ ಪೇಪರ್ನ ಕೇಳ್ಯಾರ, ಮೂರನೇದ್ರ ಕೇಳ್ಯಾರ, ನಾಲ್ಕನೇದ್ರ ಕೇಳ್ಯಾರ, ಐದನೇದಂದ್ರೆ ಸ್ಟೇಟ್ ಲೆವೆಲ್ ಕ್ವಶನ್ ಪೇಪರ್. ಎರಡನೇ ಕ್ವಶನ್ ಪೇಪರ್ನಾಗ ಏನು ಮಾಡಿದಾರೆ, 5 ಅಂಕಕ್ಕೆ ಕೇಳಿದಾರೆ. ಹಾಗಾಗಿ ಸರ್ಫೇಸ್ ಏರಿಯಾ ಅಂಡ್ ವಾಲ್ಯೂಮ್, ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ ಘಟಕದ ಮೇಲೆ 4 ಅಂಕದ ಪ್ರಶ್ನೆ ಗ್ಯಾರಂಟಿ. 4 ಅಂಕ ತಪ್ಪಿದ್ರೆ 5 ಅಂಕ ಕೇಳ್ತಾರೆ. ಅದಕ್ಕೆ ಸಮಾಂತರ ಶ್ರೇಣಿ ಆಗಿರ್ಬೋದು, ಮೇಲ್ಮೈ ವಿಸ್ತೀರ್ಣ ಆಗಿರ್ಬೋದು, ತ್ರಿಕೋನಮಿತಿ ಅನ್ವಯಗಳಾಗಿರ್ಬೋದು, 4 ಅಂಕದ ಮಿಸ್ ಆದ್ರೆ 5 ಅಂಕಕ್ಕೆ, 5 ಅಂಕಕ್ಕೆ ಮಿಸ್ ಆದ್ರೆ 4 ಅಂಕ, ಈ ತರ ಚಾಯ್ಸಸ್ ಇರ್ತೈತಿ. ತ್ರಿಭುಜಗಳ ಘಟಕದ ಮೇಲೆ ಪ್ರಮೇಯ ಗ್ಯಾರಂಟಿ. ಪ್ರಮೇಯ ಕೇಳೋದಾದ್ರೆ ತ್ರಿಭುಜ ಘಟಕದ ಮೇಲೆ 4 ಅಂಕ ಕೇಳ್ತಾರ, ಬಿಟ್ಟರೆ 5 ಅಂಕ ಕೇಳ್ತಾರೆ, ಬೇರೆ ಸಾಧ್ಯತೆ ಇಲ್ಲ. ತ್ರಿಭುಜಗಳ ಘಟಕದ ಮೇಲೆ ಪ್ರಮೇಯನ 3 ಅಂಕ ಕೇಳೋದಿಲ್ಲ, ಇದು ಕ್ಲಾರಿಟಿ ಇರಲಿ ನಿಮಗೆ. ತ್ರಿಭುಜಗಳ ಮೇಲಿನ ಪ್ರಮೇಯಗಳನ್ನ 4 ಅಂಕ ಕೇಳ್ತಾರ, 4 ಅಂಕ ಮಿಸ್ ಆದ್ರೆ 5 ಅಂಕ ಕೇಳ್ತಾರೆ. ಬಹುತೇಕ ಈ 5 ಕ್ವಶನ್ ಪೇಪರ್ ಒಳಗ 4ನೇ ಕ್ವಶನ್ ಪೇಪರ್ ಬಿಟ್ರೆ ಉಳಿದ 4 ಕ್ವಶನ್ ಪೇಪರ್ ಒಳಗ 4 ಅಂಕಕ್ಕೆ ಕೇಳಿದಾರೆ. ಹಾಗಾಗಿ ಬಹುತೇಕ ಪ್ರಮೇಯ 4 ಅಂಕ ಕೇಳ್ಬೋದು.
ನಾಲ್ಕು ಪ್ರಶ್ನೆಗಳು ಕ್ಲಿಯರ್ ಆಗಿದ್ದು ಅಂದ್ರೆ 4 ಅಂಕದ ಪ್ರಶ್ನೆ ನಿಮಗೆ 4ಕ್ಕೆ 4 ಅಟೆಂಡ್ ಮಾಡ್ಬೇಕಾದ್ರೆ ನೀವು ಎರಡು ಚರಾಕ್ಷ ಗ್ರಾಫನ್ನು ಪರ್ಫೆಕ್ಟ್ ಮಾಡ್ಬೇಕು. ನೆಕ್ಸ್ಟ್ ತ್ರಿಕೋನಮಿತಿ ಅನ್ವಯಗಳು ಅದನ್ನು ಪರ್ಫೆಕ್ಟ್ ಮಾಡಿದ್ರೆ 5 ಅಂಕಕ್ಕೆ ಹೆಲ್ಪ್ ಆಗುತ್ತೆ, 4 ಅಂಕಕ್ಕೆ ಹೆಲ್ಪ್ ಆಗುತ್ತೆ. ಸಮಾಂತರ ಶ್ರೇಣಿನೂ ಕೂಡ 4ಕ್ಕೆ ಹೆಲ್ಪ್ ಆಗುತ್ತೆ, 5ಕ್ಕೆ ಹೆಲ್ಪ್ ಆಗುತ್ತೆ. ಸರ್ಫೇಸ್ ಏರಿಯಾ ಆ್ಯಂಡ್ ವಾಲ್ಯೂಮ್, ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳು, ಅದು 4 ಅಂಕಕ್ಕೆ ಹೆಲ್ಪ್ ಆಗುತ್ತೆ, 5 ಅಂಕಕ್ಕೆ ಹೆಲ್ಪ್ ಆಗುತ್ತೆ. ಇವಿಷ್ಟು ಪಾಠ ಪರ್ಫೆಕ್ಟ್ ಮಾಡಿದ್ರೆ 4 ಅಂಕ 5 ಅಂಕ ನಿಮಗೆ ಈಸಿಯಾಗಿ ಸಿಗ್ತದೆ. ಭಾಳ ಇಂಪಾರ್ಟೆಂಟ್ ಏನಂದ್ರೆ 3 ಅಂಕದ ಪ್ರಶ್ನೆ, 9 ಪ್ರಶ್ನೆ ಇರ್ತಾವೆ, ಹೈಯೆಸ್ಟ್ 27 ಅಂಕ ಅದಕ್ಕೆ ಇರೋದು. ಇಲ್ಲಿ ನಾವು ಅಗ್ರಿ ಗ್ಯಾರಂಟಿ ಪ್ರಶ್ನೆಯಿಂದ ಪಾಸಿಬಿಲಿಟಿ ಕಡಿಮೆ ಇರೋ ಕಡೆಗೆ ಹೋಗೋಣ. ಈ ವೃತ್ತಗಳ ಪಾಠದ ಮೇಲೆ, ಸರ್ಕಲ್ಸ್ ಚಾಪ್ಟರ್ ಮೇಲೆ 10.1 ಮತ್ತು 10.2 ಅಂತೇಳಿ ಪ್ರಮೇಯ ಇದಾವು, ಲಾಜಿಕಲಿ ಪ್ರೂವ್ ಮಾಡುವಂಥವು. ಆ ಎರಡೂ ಪ್ರಮೇಯ ಪರ್ಫೆಕ್ಟ್ ಮಾಡಿದ್ರೆ ಎರಡರೊಳಗೆ ಒಂದು ಪ್ರಶ್ನೆ ಗ್ಯಾರಂಟಿ ಇರ್ತದೆ, ತಾರ್ಕಿಕವಾಗಿ ಸಾಧಿಸೋದು. ಹಾಗಾಗಿ ಇಲ್ಲಿ 1ನೇ ಕ್ವಶನ್ ಪೇಪರ್, ಎರಡನೇದು, 3, 4, 5, 5 ಕ್ವಶನ್ ಪೇಪರ್ನಾಗ ಎಸ್ ಅಂದ್ರೆ ಇದು ರಾಜ್ಯಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆ, 5 ಕ್ವಶನ್ ಪೇಪರ್ನಾಗೂ ಕೇಳಿದ್ದಾರೆ. ಹಾಗಾಗಿ ಇದನ್ನು ಗ್ಯಾರಂಟಿ ಇಟ್ಕೋಬೋದು ನೀವು. ವಾರ್ಷಿಕ ಪರೀಕ್ಷೆಗೆ ನಿಮಗೆ 3 ಅಂಕದ ಒಂದು ಪ್ರಮೇಯ ಗ್ಯಾರಂಟಿ ಇರ್ತೈತಿ. 10.1, 10.2 ಎರಡು ಪರ್ಫೆಕ್ಟ್ ಮಾಡಿರಿ, 3 ಅಂಕ ಗ್ಯಾರಂಟಿ. ಇನ್ನು ಬಹುಪದೋಕ್ತಿಗಳ ಘಟಕದ ಮೇಲೆ ಕೂಡ 5 ಕ್ವಶನ್ ಪೇಪರ್ನಾಗ ಒಂದು ಪ್ರಶ್ನೆ ಐತಿ. ಯಾವ ಪ್ರಶ್ನೆ ಕೇಳಿದಾರೆ ಅಂದ್ರೆ 99% ಒಂದು ಪಾಲಿನಾಮಿಯಲ್ ಕೊಟ್ಟಿರ್ತಾರೆ, ಅದರ we have to find out the zeros of that polynomial. ಆಮೇಲೆ ಅಂದ್ರೆ ಒಂದು ಬಹುಪದೋಕ್ತಿಯ ಶೂನ್ಯತೆ ಕಂಡುಹಿಡಿಯೋದು, ಶೂನ್ಯತೆಗಳ ಮತ್ತು ಸಹಗುಣಕಗಳ ನಡುವಿನ ಸಂಬಂಧನ ತಾಳಿ ನೋಡೋದು, ಆ ಥರ ಸಮಸ್ಯೆ. ಅದನ್ನೊಂದು ಪ್ರಾಕ್ಟೀಸ್ ಮಾಡಿದ್ರೆ ಗ್ಯಾರಂಟಿ 3 ಅಂಕ ತೊಗೋಬೋದು ನೀವು. ಇನ್ನು ತ್ರಿಕೋನಮಿತಿ ಪ್ರಸ್ತಾವನೆ 5 ಕ್ವಶನ್ ಪೇಪರ್ನಾಗೂ ಪ್ರಶ್ನೆ ಐತಿ ನೋಡ್ರಿ, ಅದು ತ್ರಿಕೋನಮಿತಿ ಪ್ರಸ್ತಾವನೆ. ಹಾಗಾಗಿ ಇಲ್ಲಿ ನೀವು ತ್ರಿಕೋನಮಿತಿ ಪ್ರಸ್ತಾವನೆ ಘಟಕದ ಮೇಲೆ 8.3 ಘಟಕ ಏನೈತಲ್ಲ, ಪ್ರೂವ್ that ಎಂದು ಸಾಧಿಸಿ, ಅವನ್ನೆಲ್ಲ ಪರ್ಫೆಕ್ಟ್ ಮಾಡಿರಿ. ಹಳೆ ಕ್ವಶನ್ ಪೇಪರ್ನಾಗೇನು ಬಿಡಿಸ್ರಿ. ಅಷ್ಟು ಮಾಡಿದ್ರೆ ಸಾಕು, ನೀವು ಇಲ್ಲಿ 3 ಅಂಕದ ಪ್ರಶ್ನೆ ಈಸಿಯಾಗಿ ಅಟೆಂಡ್ ಮಾಡ್ಬೋದು. ಬಹುತೇಕ ಅದ್ರ ಮೇಲೆ ಅಥವಾ ಪ್ರಶ್ನೆ ಕೊಡೋದ್ರಿಂದ ಈಸಿಯಾಗಿ ಒಂದು ಟೆಕ್ಸ್ಟ್ ಬುಕ್ ಪ್ರಾಬ್ಲಮ್ ಬಹುತೇಕ ಕೇಳ್ತಾರೆ. ಇಲ್ಲಿ 3ಕ್ಕೆ 3 ಈಸಿಯಾಗಿ ತೊಗೋಬೋದು. ತ್ರಿಭುಜಗಳ ಪಾಠದ ಮೇಲೆ ನೀವು ಹೆಚ್ಚು ಒತ್ತು ಯಾಕೆ ಕೊಡ್ಬೇಕಂದ್ರೆ 80ಕ್ಕೆ 80 ಅಂಕ ತಗೊಳ್ಳುವಂತಾರ. 4 ಅಂಕದ ಒಂದು ಪ್ರಶ್ನೆ ಪ್ರಮೇಯ ಇದ್ದೇ ಇರ್ತೈತಿ, ಬಿಟ್ಟರೆ 5 ಅಂಕ ಕೇಳ್ತಾರ, ಒಂದು ಸಾಧ್ಯತೆ. ಇನ್ನೊಂದು ಪ್ರಶ್ನೆ ಏನು ಕೇಳ್ತಾರೆ ಇದ್ರ ಮೇಲೆ ಅಂದ್ರೆ, 5 ಕ್ವಶನ್ ಪೇಪರ್ ಒಳಗೆ 4 ಮಾಡೆಲ್ ಕ್ವಶನ್ ಪೇಪರ್, ಒಂದು ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆ, 5 ಕ್ವಶನ್ ಪೇಪರ್ ಒಳಗೆ 3 ಅಂಕದ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಅಂದ್ರೆ ಇಲ್ಲಿ ಪ್ರಮೇಯ ಆಧಾರಿತ ಸಮಸ್ಯೆ ಕೇಳ್ತಾರೆ. ಇಲ್ಲಿ ಯಾವ ಪ್ರಮೇಯ ಕೇಳಿರ್ತಾರಲ್ಲ 4 ಅಂಕಕ್ಕೆ ಅಥವಾ 5 ಅಂಕಕ್ಕೆ, ಆ ಪ್ರಮೇಯ ಬಿಟ್ಟು ಬೇರೆ ಪ್ರಮೇಯ ಆಧಾರಿತ ಸಮಸ್ಯೆನ ಇಲ್ಲಿ ಕೇಳ್ತಾರೆ. ಹಾಗಾಗಿ 6.1, 6.2, 6.3 ಮೂರು ಎಕ್ಸಸೈಸಲ್ಲಿರೋ ಸಮಸ್ಯೆನ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ವರ್ಕ್ ಎಕ್ಸಾಂಪಲ್ಸು ಪ್ರಾಕ್ಟೀಸ್ ಮಾಡಿರಿ. ಈ 4-5 ಕ್ವಶನ್ ಪೇಪರ್ನೇ ಬಹುತೇಕ ಟೆಕ್ಸ್ಟ್ ಬುಕ್ನಾಗಿರೋ ಪ್ರಾಬ್ಲಮ್ಸ್ ಜಾಸ್ತಿ ಕೊಟ್ಟಿದ್ದಾರೆ. ಅದಕ್ಕೆ ನೀವು ಇದನ್ನು ವರ್ಕೌಟ್ ಮಾಡೋದು ಒಳ್ಳೆಯದು. ಟ್ರಯಾಂಗಲ್ಸ್ ಚಾಪ್ಟರ್ಸ್ ಒಳಗೆ ಒಂದು 3 ಮಾರ್ಕ್ ಕ್ವಶನ್ ಗ್ಯಾರಂಟಿ ಬರ್ತೈತಿ ಇದರ ಆಧಾರದ ಮೇಲೆ ಹೇಳೋದಾದ್ರೆ. ನೆಕ್ಸ್ಟ್ ಇನ್ನು ಕೋಆರ್ಡಿನೇಟ್ ಜಾಮೆಟ್ರಿ, ನಿರ್ದೇಶಾಂಕ ರೇಖಾಗಣಿತ ಮೇಲೆ ಕೂಡ 5 ಕ್ವಶನ್ ಪೇಪರ್ ಒಳಗೆ 3 ಅಂಕದ ಪ್ರಶ್ನೆ ಕೇಳಿದ್ದಾರೆ.
ಇಲ್ಲಿ ನೀವು ಸ್ವಲ್ಪ ಜಾಸ್ತಿ ವರ್ಕೌಟ್ ಮಾಡ್ಬೇಕು. 7.1, 7.2ದಲ್ಲಿರೋ ಎಲ್ಲ ಸಮಸ್ಯೆ, ವರ್ಕ್ಡ್ ಎಕ್ಸಾಂಪಲ್ಸ್, ಒಂದು 10 ಮಾದರಿ 10 ಕ್ವಶನ್ ಪೇಪರ್ನಾಗಿರುವಂಥ ನಿರ್ದೇಶಾಂಕ ರೇಖಾಗಣಿತದಲ್ಲಿ 3 ಅಂಕ ಸಮಸ್ಯೆ, ತ್ರೈಭಾಜಿಕ ಬಿಂದು ಆಗಿರ್ಬೋದು, ಚತುರ್ಭುಜದ 4 ಶೃಂಗಬಿಂದು ಕೊಟ್ಟು ಅದರ ಕೋಆರ್ಡಿನೇಟ್ಸ್ ಕೊಟ್ಟು ನಿರ್ದೇಶಾಂಕ ಕೊಟ್ಟು ಅದು ಚೌಕವಾಗಿದೆಯೇ ಪರೀಕ್ಷಿಸಿ, ಈ ಥರದ ಪ್ರಶ್ನೆಗಳು ಏನಿದಾವೆ 7.2 ಒಳಗೆ ಅವನ್ನೆಲ್ಲ ಪ್ರಾಕ್ಟೀಸ್ ಮಾಡಿರಿ. ಗ್ಯಾರಂಟಿ 3 ಅಂಕದ ಒಂದು ಪ್ರಶ್ನೆ ಇರ್ತೈತೆ. ಇಲ್ಲಿ ಕೂಡ ಅಥವಾ ಪ್ರಶ್ನೆ ಕೊಡೋ ಸಾಧ್ಯತೆ ಇದೆ. ವರ್ಗ ಸಮೀಕರಣ ಮೇಲೆ ಕೂಡ 3 ಅಂಕದ ಪ್ರಶ್ನೆ 5 ಕ್ವಶನ್ ಪೇಪರ್ನಾಗ ಕೇಳಿದಾರೆ. ವರ್ಗ ಸಮೀಕರಣ ಆಧಾರಿತ ಸಮಸ್ಯೆ, ಹೇಳಿಕೆಯನ್ನು ನಾವು ವರ್ಗ ಸಮೀಕರಣಕ್ಕೆ ಪರಿವರ್ತಿಸಬಹುದಾದಂಥ ಹೇಳಿಕೆಗಳನ್ನ ಕೊಟ್ಟಿರ್ತಾರೆ. ಹಾಗಾಗಿ ಅಲ್ಲಿ ಕೂಡ ನೀವು ವರ್ಗ ಸಮೀಕರಣ ಆಧಾರಿತ ಸಮಸ್ಯೆ ಬಿಡಿಸ್ರಿ, ವರ್ಕ್ಡ್ ಎಕ್ಸಾಂಪಲ್ಸ್ ಬಿಡಿಸ್ರಿ. ಒಂದು 10 ಕ್ವಶನ್ ಪೇಪರ್ನಾಗ ವರ್ಗ ಸಮೀಕರಣ ಅನ್ವಯಿಕ ಸಮಸ್ಯೆ ಏನದ ಅವನ್ನೆಲ್ಲ ಬಿಡಿಸ್ರಿ. ಅಲ್ಲಿ ನೀವು ಈಸಿಯಾಗಿ 3 ಅಂಕ ತಗೋಬೋದು. ಸಂಖ್ಯಾಶಾಸ್ತ್ರ ಘಟಕದ ಮೇಲಂತೂ ಗ್ಯಾರಂಟಿ 3 ಅಂಕದ ಪ್ರಶ್ನೆ ಇದ್ದೇ ಇರ್ತೈತಿ. ಅಲ್ಲಿ ಇನ್ನೂ ಹೆಚ್ಚಿಗೆ 3ಕ್ಕೆ 3 ತಗೊಳ್ಳೋ ಅವಕಾಶ ಏನಂದ್ರೆ ಅಥವಾ ಪ್ರಶ್ನೆ ಇರ್ತೈತಿ. ಸರಾಸರಿ, ಮಧ್ಯಾಂಕ, ಬಹುಲಕ ಈ ಮೂರೊಳಗೆ 2 ಪರ್ಫೆಕ್ಟ್ ಮಾಡಿದ್ರೆ ಸಾಕು, ಈಸಿಯಾಗಿ 3ಕ್ಕೆ 3 ಅಂಕ ತಗೋಬೋದು. ಹಾಗಾಗಿ ಇಲ್ಲಿ ಚಾಯ್ಸ್ ಇರ್ತೈತಿ. ಮಕ್ಕಳ ಪ್ರಶ್ನೆ ಪತ್ರಿಕೆಯಲ್ಲಿ 3 ಅಂಕದ ಪ್ರಶ್ನೆ 4 ಇರ್ತಾವೆ ಅಥವಾ ಪ್ರಶ್ನೆಗಳು, ಒಂದು ಗ್ಯಾರಂಟಿ ಅದ್ರ ಮೇಲೆ ಸಂಖ್ಯಾಶಾಸ್ತ್ರ ಮೇಲೆ ಇರ್ತೈತಿ. ಹಾಗಾಗಿ ಇದು ಗ್ಯಾರಂಟಿ 3ಕ್ಕೆ 3 ಅಂಕ ತಗೊಳ್ಳೋದು. ನೀವು ಸರಾಸರಿ ಬಹುಲಕರ ಪ್ರಾಕ್ಟೀಸ್ ಮಾಡ್ಬೋದು, ಸರಾಸರಿ ಮಧ್ಯಾಂಕರ ಪ್ರಾಕ್ಟೀಸ್ ಮಾಡ್ಬೋದು, ಮಧ್ಯಾಂಕ ಬಹುಲಕರ ಪ್ರಾಕ್ಟೀಸ್ ಮಾಡ್ಬೋದು. ಒಟ್ಟ ಮೂರೊಳಗೆ 2 ಪರ್ಫೆಕ್ಟ್ ಅಂದ್ರೆ ನೀವು 3ಕ್ಕೆ 3 ತಗೋಬೋದು. 7 ಪ್ರಶ್ನೆ ನಾವು ಗ್ಯಾರಂಟಿ ಹಿಡಿಬೋದು, 9ರಾಗ 7 ಪ್ರಶ್ನೆ ಗ್ಯಾರಂಟಿ. ಇನ್ನೆರಡು ಪ್ರಶ್ನೆ ಸ್ವಲ್ಪ ವೇರಿಯೇಷನ್ ಆಗ್ತಿರ್ತಾವೆ. ಉದಾಹರಣೆಗೆ ವಾಸ್ತವ ಸಂಖ್ಯೆಗಳ ಮೇಲೆ 1ನೇ ಮಾಡೆಲ್ ಕ್ವಶನ್ ಪೇಪರ್ನೇ ಬಿಟ್ಟಾರ, 2, 3, 4 ಮತ್ತು ರಾಜ್ಯ ಮಟ್ಟದ ಪರೀಕ್ಷೆ. 4ರೊಳಗೂ ಕೂಡ ಅವರು √3 ಒಂದು ಅಭಾಗಲಬ್ಧ ಸಂಖ್ಯೆಯನ್ನು ಸಾಧಿಸಿ, √5 ಒಂದು ಅಭಾಗಲಬ್ಧ ಸಂಖ್ಯೆಯನ್ನು ಸಾಧಿಸಿ, ಈ ಥರ ಕೇಳಿದ್ದಾರೆ. ಅದನ್ನು ಬಿಟ್ಟರೆ ನಿಮಗೆ ಮಸಾಲ ಮೇಲೆ 3 ಅಂಕದ ಪ್ರಶ್ನೆ ವೆರಿಫೈ ಮಾಡೋದು, ಮಸಾಲ ಗುಣಲಬ್ಧವು ಆ ಎರಡು ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮ ಇರ್ತದೆ. ಅವನು ಪ್ರಾಕ್ಟೀಸ್ ಮಾಡಿದ್ರೆ ನೀವು 3 ಅಂಕ ಅಲ್ಲೊಂದು ಪ್ರಶ್ನೆ ಬರೋ ಸಾಧ್ಯತೆ ಇರ್ತದೆ. ಅಂದರೆ ಇದು 90% ಹೇಳ್ಬೋದು, ಗ್ಯಾರಂಟಿ ಕೊಟ್ಟೇ ಕೊಡ್ತಾರೆ ಅಂತ ಹೇಳೋಕ್ಕಾಗಿಲ್ಲ. ಈ 7 ಪ್ರಶ್ನೆ ಗ್ಯಾರಂಟಿ ಇರ್ತಾವೆ. Next area related to circles, ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣದೊಳಗೂ ಕೂಡ ಇಲ್ಲಿ 1ನೇ ಕ್ವಶನ್ ಪೇಪರ್ನ ಕೇಳ್ಯಾರ, ಎರಡನೇದ್ರ ಕೇಳ್ಯಾರ, ಮೂರನೇದ್ರ ಕೇಳ್ಯಾರ, ನೆಕ್ಸ್ಟ್ ನಾಲ್ಕನೇದ್ರ ಬಿಟ್ಟಿದಾರ, ಐದನೇ ಅಂದ್ರೆ ರಾಜ್ಯ ಮಟ್ಟದ ಪುರುಷ ಪರೀಕ್ಷೆ ಒಳಗೆ ಕೇಳಿದ್ದಾರೆ. ಹಾಗಾಗಿ ಇಲ್ಲಿ ಕೂಡ ನೀವು ಒಂದೇ ಒಂದು ಅಭ್ಯಾಸ ಐತಿ, ಎಲ್ಲ ಬಿಡಿಸಿ ಮತ್ತು ಕ್ವಶನ್ ಪೇಪರ್ ಏನು ಬಿಡಿಸಿದ್ರೆ ಇಲ್ಲಿ ಈಸಿಯಾಗಿ ಸ್ವಲ್ಪ ಅಪ್ಲೈ ಮಾಡ್ತಾರೆ. ಇಲ್ಲಿ ಹಳೆ ಬೇಸಿಕ್ ಎಲ್ಲ ನಾಲೆಜ್ ಇರ್ಬೇಕು ನಿಮಗೆ. ಇಲ್ಲಿ ಒಂದು 3 ಅಂಕದ ಪ್ರಶ್ನೆ ಕೇಳೋ ಸಾಧ್ಯತೆ ಐತಿ. ನೆಕ್ಸ್ಟ್ ಸಂಭವನೀಯತೆ ಮೇಲೆ ಒಂದೇ ಒಂದು ಸಾರಿ ಕೇಳಿದಾರೆ, ಕೇಳೋ ಸಾಧ್ಯತೆ ಕಡಿಮೆ, ಅದನ್ನು ಕೂಡ ಸ್ವಲ್ಪ ನೋಡ್ಬೋದು 3 ಅಂಕದ ಪ್ರಶ್ನೆ. ಇನ್ನು ಮೇಲ್ಮೈ ವಿಸ್ತೀರ್ಣ ಘನಫಲಗಳು ಒಂದು ಸಾರಿ ಕೇಳಿದ್ದಾರೆ. ಹಾಗಾಗಿ ಇಲ್ಲಿ ನೀವು 3 ಅಂಕದ ಪ್ರಶ್ನೆ ಅಂದ ತಕ್ಷಣ ಈ 7 ಘಟಕ ಏನದಲ್ಲ, ಈ 7 ಘಟಕ ಜಾಸ್ತಿ ಆದ್ಯತೆ ಕೊಡಬೇಕು. ನೆಕ್ಸ್ಟ್ ಇನ್ನು 2 ಪ್ರಶ್ನೆ ವಾಸ್ತವ ಸಂಖ್ಯೆ ಮೇಲೆ ಕೇಳ್ಬೋದು, ಮೇಲ್ಮೈ ವಿಸ್ತೀರ್ಣ ಮೇಲೆ ಬಹುತೇಕ ಕೇಳ್ಬೋದು. ಇವೆರಡು 9 ಅಪ್ಪಿ ತಪ್ಪಿ ಕೇಳಿದ್ರೆ ಮೇಲ್ಮೈ ವಿಸ್ತೀರ್ಣ ಮೇಲೆ ಕೇಳ್ಬೋದು. ಸರಿ, ಹಾಗಾಗಿ ಇವಿಷ್ಟು 3 ಅಂಕದ 9 ಪ್ರಶ್ನೆಗಳು. ಇನ್ನು 2 ಅಂಕದ ಪ್ರಶ್ನೆ 8 ಇರ್ತಾವು, ಒಂದು 5 ಗ್ಯಾರಂಟಿ ಹೇಳ್ಬೋದು. ಅದರೊಳಗೆ ಹೆಂಗಂದ್ರೆ ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣ ಜೋಡಿಗಳು, ಎರಡು ಸಮೀಕರಣ ಕೊಟ್ಟು ನೀವು ಬಿಡಿಸಿ ಅಂತ ಅಷ್ಟ ಕೊಡ್ತಾರೆ. ಅಲ್ಲಿ ನೀವು ವರ್ಜಿಸ್ ವಿಧಾನದಲ್ಲಿ ಈಸಿಯಾಗಿ ಬಿಡಿಸ್ಬೋದು. ಇಲ್ಲಿ 2 ಅಂಕ ಗ್ಯಾರಂಟಿ. ಸಮಾಂತರ ಶ್ರೇಣಿ ಮೇಲೆ ಎನ್ ಅಥವಾ ಎಸ್ ಎನ್ ಸೂತ್ರ ಮೇಲೆ ಒಂದು ಗ್ಯಾರಂಟಿ. ನೆಕ್ಸ್ಟ್ ವರ್ಗ ಸಮೀಕರಣ ಅಪವರ್ತಿಸುವ ವಿಧಾನ ಬಿಡಿಸೋದು ಅಥವಾ ವರ್ಗ ಸಮೀಕರಣ ಶೋಧಕ, ಇಲ್ಲಿ ಒಂದು ಗ್ಯಾರಂಟಿ. ನೆಕ್ಸ್ಟ್ ನಿರ್ದೇಶಾಂಕ ರೇಖಾಗಣಿತ ಮೇಲೆ ಕೂಡ ದೂರ ಕಂಡುಹಿಡಿಯೋದು, ಮಧ್ಯದ ನಿರ್ದೇಶಾಂಕ ಕಂಡುಹಿಡಿಯೋದು ಅಥವಾ ಭಾಗ ಪ್ರಮಾಣ, 3 ಸಾಧ್ಯತೆ ಇದಾವು, ಅದು ಕೂಡ ಗ್ಯಾರಂಟಿ. ಅಂದ್ರೆ 1, 2, 3, 4. ತ್ರಿಕೋನಮಿತಿ ಪ್ರಸ್ತಾವನೆ ಘಟಕದ ಮೇಲೆ ಕೂಡ ಒಂದು ಸಾರಿ ಅಷ್ಟು ಬಿಟ್ಟರೆ ಒಂದು 2-3 ಸಾರಿ ಕೇಳಿದಾರ ಪ್ರಶ್ನೆ. ಒಂದು ಲಂಬಕೋನ ತ್ರಿಭುಜ ಕೊಟ್ಟು 3 ಬಾರಿ ಅಳತೆ ಕೊಟ್ಟು ಸೈನ್ ಅಲ್ಫಾ ಕಾಸ್ ಬೀಟಾ ಬೆಲೆ ಕಂಡುಹಿಡಿಯಿರಿ, ಡೈರೆಕ್ಟ್ ರೇಷಿಯೋ ಬರೆದ್ರು ಕೂಡ 2 ಅಂಕ ಸಿಗ್ತವೆ. ಹಾಗಾಗಿ ಈ 5 ಪ್ರಶ್ನೆ ನೀವು ಗ್ಯಾರಂಟಿ ಹಿಡಿಬೋದು. ಇನ್ನು 3 ಪ್ರಶ್ನೆ ಯಾವ ಯಾವ ಪಾಠದ ಮೇಲೆ ಕೇಳ್ಬೋದು ಅಂದ್ರೆ ವೃತ್ತಗಳ ಮೇಲೆ ಕೇಳ್ಬೋದು ಒಂದು ಪ್ರಶ್ನೆ. ನೆಕ್ಸ್ಟ್ ಸಂಭವನೀಯತೆ ಮೇಲೆ ಬಹುತೇಕ ಕೇಳೋ ಸಾಧ್ಯತೆ ಐತಿ. 99% ಸಂಭವನೀಯತೆ ಮೇಲೆ ಕೇಳ್ತಾರೆ. ಈ 5 ಪ್ರಶ್ನೆ ಆದಮೇಲೆ ನೆಕ್ಸ್ಟ್ ಗ್ಯಾರಂಟಿ ಯಾವ್ದು ಹೇಳ್ಬೋದು? ಸಂಭವನೀಯತೆ. ಅಂದರೆ 1ರಿಂದ 9ರವರೆಗೆ ಸಂಖ್ಯೆಗಳನ್ನು ನಮೂದಿಸಿರುವ ಬಿಲ್ಲೆಗಳನ್ನು ಒಂದು ಪೆಟ್ಟಿಗೆಯಲ್ಲಿ ಹಾಕಲಾಗಿದೆ. ಯಾದೃಚ್ಛಿಕವಾಗಿ ಹೊರತೆಗೆಯುವಂಥ ಬಿಲ್ಲೆ ಅವಿಭಾಜ್ಯ ಸಂಖ್ಯೆ ಆಗಿರೋ ಸಂಭವನೀಯತೆ ಕಂಡುಹಿಡಿಯಿರಿ. ಈ ಥರದ ಪ್ರಶ್ನೆಗಳು ಸಿಂಪಲ್ ಇರೋವು, ಒಂದು ಸಂಭವನೀಯತೆ ಮೇಲೆ ಗ್ಯಾರಂಟಿ ಕೇಳ್ಬೋದು. ಇದು 6ನೇ ಪ್ರಶ್ನೆ. ನೆಕ್ಸ್ಟ್ 7ನೇ ಪ್ರಶ್ನೆ, ವಾಸ್ತವ ಸಂಖ್ಯೆಗಳ ಘಟಕದ 3 ಅಂಕ ಕೊಡಲಿಲ್ಲ ಅಂದ್ರೆ 2 ಅಂಕ ಕೊಡ್ತಾರೆ. ಹಾಗಾಗಿ ಇಲ್ಲಿ 3 + √3 ಒಂದು ಅಥವಾ 2 + √3 ಒಂದು ಅಭಾಗಲಬ್ಧ ಸಂಖ್ಯೆಯನ್ನು ಸಾಧಿಸಿ, ಆ ಥರ ಪ್ರಶ್ನೆಗಳು. ನೆಕ್ಸ್ಟ್ ಇಲ್ಲಿ ಬಹುಪದೋಕ್ತಿ ಕೊಟ್ಟು ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಕಂಡುಹಿಡಿಯಿರಿ ಅಂತ ಕೇಳ್ಬೋದು, ಅಥವಾ ಶೂನ್ಯತೆಗಳನ್ನ ಕೊಟ್ಟು ಅದರ ಬಹುಪದೋಕ್ತಿ ಬರೆಯಿರಿ ಅಂತ ಕೇಳ್ಬೋದು, ಅಥವಾ ಗ್ರಾಫ್ ಅನ್ನು ಕೊಟ್ಟು ಶೂನ್ಯತೆಗಳ ಸಂಬಂಧಪಟ್ಟಂತ ಪ್ರಶ್ನೆ ಕೇಳ್ಬೋದು, ವೃತ್ತಗಳ ಮೇಲೆ ಕೇಳ್ಬೋದು. ಇವಿಷ್ಟು ಸಾಧ್ಯತೆಗಳು. ಒಟ್ಟಾರೆಯಾಗಿ ನಾವು 64 ಅಂಕಗಳ ಬಗ್ಗೆ ಚರ್ಚೆ ಮಾಡಿದ್ವಿ. 5 ಅಂಕದ ಪ್ರಶ್ನೆ, 4 ಅಂಕದ ಪ್ರಶ್ನೆ, 3 ಅಂಕದ ಪ್ರಶ್ನೆ, 2 ಅಂಕದ ಪ್ರಶ್ನೆ. ಇದನ್ನು ಗಮನದಲ್ಲಿಟ್ಕೊಂಡು ನೀವು ಒಳ್ಳೆ ಪ್ಲ್ಯಾನ್ ಮಾಡಿ. An hour of planning can save you 10 hour of doing. Correct plan ಮಾಡಿ ಇಂತೆಂಥ ಕ್ವಶನ್ ಮಾಡಿಬಿಟ್ರೆ ಗ್ಯಾರಂಟಿ ಇಷ್ಟು ಅಂಕ ಬೀಳ್ತದೆ ಅನ್ನೋದನ್ನು ಮನದಟ್ಟು ಮಾಡಿಕೊಂಡು ಆ ಅಧ್ಯಾಯಕ್ಕೆ ಹೆಚ್ಚು ಆದ್ಯತೆ ಕೊಡ್ರಿ. ಈಗ 3 ಅಂಕದ ಪ್ರಶ್ನೆ ಗ್ಯಾರಂಟಿ ಒಳ ಅಧ್ಯಾಯ ಏನು ಹೇಳಿದ್ವಲ್ಲ, ಈ ಅಧ್ಯಾಯಗಳ ಪ್ರಶ್ನೆಗಳು ಜಾಸ್ತಿ ಬಿಡಿಸೋದ್ರಿಂದ ನಾಲೆಜ್ ಜಾಸ್ತಿ ಬರ್ತೈತಿ. ಆ ನಾಲೆಜ್ ನಿಮ್ಗೆ ಹೊಸ ಸಮಸ್ಯೆ ಬಿಡಿಸೋಕೆ ಹೆಲ್ಪ್ ಆಗುತ್ತೆ. ಅದಕ್ಕೆ ಇವೆಲ್ಲ ಅಂಶ ಗಮನದಲ್ಲಿ ಇಟ್ಕೊಂಡು ಹೆಚ್ಚಿನ ತಯಾರಿಯನ್ನು ಮಾಡಿರಿ. ಖಂಡಿತವಾಗ್ಲೂ ಕೂಡ ನೀವು ಔಟ್ ಆಫ್ ಔಟ್ ಗಳಿಸೋದಕ್ಕೆ ಸಾಧ್ಯತೆ ಐತೆ ಅಂತ ಹೇಳ್ತಾ ಮುಂದಿನ ತರಗತಿಯಲ್ಲಿ ಮತ್ತಷ್ಟು ಇಂಪಾರ್ಟೆಂಟ್ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದ.